ಹಾಯ್, ನಮಸ್ಕಾರ ಫ್ರೆಂಡ್ಸ್, ನನ್ನ ಪ್ರೀತಿಯ ಯೂಟ್ಯೂಬ್ ಫ್ಯಾಮ್ಲಿಗೆಲ್ಲ ಶುಭೋದಯವನ್ನು ಹೇಳ್ತಾ ಬರ್ರಿ. ನಾನು ಇಲ್ಲಿ ಬಾಳಿಗೇರಿ ಅನ್ನುವಂಥ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ಸೀಮಿ ಲಕ್ಷ್ಮೀ ದೇವಿಯ ಜಾತ್ರೆ ಇದೆ. ಜಾತ್ರೆ ನಿಮಿತ್ತವಾಗಿ ನಾನು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಇಲ್ಲಿ ಗಂಗಾಧರ ಸ್ವಾಮೀಜಿಯವರು ಅಂದ್ರೆ ಯಾವ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ನೋಡ್ರಿ. ಅವರ ದರ್ಶನವನ್ನು ಮಾಡ್ಕೊಳ್ಳಾಕ್ತಿದ್ದಾರೆ ಎಲ್ಲ ಭಕ್ತಾದಿಗಳು. ಗಂಗಾಧರ ಸ್ವಾಮೀಜಿ ಅಂಥೇಳಿ ಭಾಳ ಸದು ಹೃದಯದವರು, ಶಾಂತಮೂರ್ತಿಗಳನ್ನು ಕೂಡ ಅಷ್ಟು ಸರಳವಂತರು. ಇದು ಬಾಳಿಗೇರಿ ಅಂದರೆ ಸಿಂಧೂರ ಹತ್ತಿರ ಅಥಣಿ ದಾಟಿ ಸಿಂಧೂರು ಪಕ್ಕನೆ ಬಾಳಿಗೇರಿ ಅನ್ನುವಂಥ ಒಂದು ಚಿಕ್ಕ ಗ್ರಾಮ ಇದೆ. ಚಿಕ್ಕದಿದೆಯೋ ದೊಡ್ಡದಿದೆಯೋ ಗೊತ್ತಿಲ್ಲ, ನಾನು ಇವಾಗ ಹೊಸದಾಗಿ ಬಂದಿದ್ದೀನಿ. ಆದ ಕಾರಣ ಬಹಳ ಚೆನ್ನಾಗಿ ಮಾಡ್ತಾರೆ ನೋಡ್ರಿ ಇಲ್ಲಿ ಕಾರ್ಯಕ್ರಮ. ಅಂದರೆ ಯಾವುದು ಅಂತ ಕೇಳಿದರೆ ಸೀಮಿ ಲಕ್ಷ್ಮೀ ದೇವಿ ಅಂತಂದರೆ ಗೊತ್ತಿರ್ಬೋದು, ಹಳ್ಳಿ ಜನರಿಗೆ ಗೊತ್ತಾಗತ್ತೆ, ಸಿಟಿಯವರಿಗೆ ಗೊತ್ತಾಗಲ್ಲ. ಸೀಮಿ ಲಕ್ಷ್ಮಿ ಅಂದರೆ ಗೊತ್ತಾಗಲ್ಲ ಹಳ್ಳಿ ಜನರಿಗೆ. ಸೀಮಿ ಲಕ್ಷ್ಮಿ ಅಂತಂದ್ರೆ ಹೊಲದೊಳಗೆ ಸೀಮಿಗಲ್ಲು ಅಂತ ಇರ್ತಾವಲ್ವ, ಹಾಗಾಗಿ ಸೀಮಿ ಪಕ್ಕನೆ ಅಂದರೆ ಹೊಲದ ಪಕ್ಕನೆ ಲಕ್ಷ್ಮೀ ದೇವಿ ಗುಡಿಯನ್ನು ಕಟ್ಟಿದ್ದಾರೆ. ಕಟ್ಟಿ ಅದಕ್ಕೆ ಏನು ಹೆಸರಿಟ್ಟಾರಪ್ಪ ಅಂತ ಕೇಳಿದ್ರೆ ಸೀಮಿ ಲಕ್ಕಮ್ಮ, ಸೀಮಿ ಲಕ್ಷ್ಮಿ, ಸೀಮಿ ಲಕ್ಕವ್ವ ಅಂತ ಹೆಸರಿಟ್ಟಾರೆ. ಹೆಸರಿಟ್ಟಾರೆ ನೋಡ್ರಿ. ಅಂದರೆ ಲಕ್ಷ್ಮೀ ದೇವಿ ಗುಡಿ ಕಟ್ಟಿದ್ದಾರೆ ನೋಡ್ರಿ. ಪ್ರತಿ ವರ್ಷನೂ ಲಕ್ಷ್ಮೀ ದೇವಿಗೆ ಉಡಿ ತುಂಬು ಕಾರ್ಯಕ್ರಮ ಮಾಡ್ತಾರೆ, ಮತ್ತು ತೊಟ್ಟಿಲು ಕಾರ್ಯಕ್ರಮವನ್ನು ಮಾಡ್ತಾರೆ ನೋಡ್ರಿ. ಅಷ್ಟೇ ಅಲ್ಲ, ಎಲ್ಲ ಹೆಣ್ಮಕ್ಳಿಗೆ ಅಂದರೆ ಸಣ್ಣವರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ವಯಸ್ಸಾಗಿರ್ತಕ್ಕಂಥವ್ರಾಗಿರ್ಬೋದು, ಯಾರೇ ಆಗಿರಲಿ, ಯಾರೋ ಹೆಣ್ಮಕ್ಳು ಬರಲಿ, ಎಲ್ಲರಿಗೂ ಉಡಿ ತುಂಬ್ತಾರೆ ನೋಡ್ರಿ. ಎಲೆ, ಅಕ್ಕಿ, ಅರಿಶಿನ, ಬಾಳೆಹಣ್ಣು, ಹೂವು ಸೇರಿ ಬಂದಂಥ ಹೆಣ್ಮಕ್ಳಿಗೆಲ್ಲ ಹೆಣ್ಮಕ್ಳಿಗೆ ಉಡಿ ತುಂಬು ಕಾರ್ಯಕ್ರಮವನ್ನು ಮಾಡ್ತಾರೆ. ಬರ್ರಿ, ನಾವು ನೀವೆಲ್ಲರೂ ಮಾಡೋಣ, ದೇವಿಯ ದರ್ಶನವನ್ನು ಮಾಡಿ ದೇವಿ ಆಶೀರ್ವಾದವನ್ನು ಎಲ್ಲರೂ ಪಡೆದುಕೊಳ್ಳೋಣ. ನೋಡ್ರಿ, ಇಲ್ಲೊಂದು ನಂಬಿಕೆ ಇದೆ. ಏನಪ್ಪ ಅಂತ ಕೇಳಿದ್ರೆ, ಯಾರಿಗಾರು ಸಂತಾನ ಇಲ್ಲ ಅಂತಂದರೆ ಈ ಬಾಳಿಗೇರಿ ಒಳಗೆ ಸೀಮಿ ಲಕ್ಷ್ಮೀ ದೇವಿಗೆ ಬಂದು ನಮಗೆ ಸಂತಾನವನ್ನು ದಯಮಾಡು ತಾಯಿ ಅಂತ ಬೇಡಿಕೊಂಡು ತೊಟ್ಟಿಲವನ್ನು ತೂಗಿ ಹೋದರೆ ಅವರಿಗೆ ವರ್ಷ ತುಂಬೋದ್ರೊಳಗೆ ಗಂಡೋ ಹೆಣ್ಣೋ ಯಾವುದೋ ಒಂದು ಪಾಪು ಆಗತ್ತೆ ಅನ್ನುವಂಥ ದೃಢವಾದ ನಂಬಿಕೆ, ವಿಶ್ವಾಸ ಯಾವ ಬಾಳಿಗೇರಿ ಗೇರಿ ಗ್ರಾಮದ ಹೆಣ್ಮಕ್ಳಿಗೆ ಐತೆ ನೋಡ್ರಿ. ಭಾಳಷ್ಟೊಂದು ವಿಶ್ವಾಸ. ಆ ವಿಶ್ವಾಸದಿಂದ ದೇವಿ ಲಕ್ಷ್ಮೀ ದೇವಿಯ ಜಾತ್ರಾ ಕಾರ್ಯಕ್ರಮವನ್ನು ಮಾಡ್ತಾರೆ ನೋಡ್ರಿ. ಬಹಳ ಚಂದ ಮಾಡ್ತಾರೆ, ಅಷ್ಟೇ ಅದ್ಧೂರಿಯಿಂದ ಮಾಡ್ತಾರೆ. ತೋಟದಾಗಿನ ಮಂದಿ ಅಂದರೆ ಹೊಲದೊಳಗಿನ ಮಂದಿ ಅವರೆಲ್ಲರೂ ಶೇರ್ ಮಾಡ್ತಾರೆ. ಊರು ಬೇರೆ ಕಡೆ ಇದೆ, ಅಂದರೆ ನಾಲ್ಕು ಕಿಲೋಮೀಟ್ರ್ ಇದೆ ಊರು. ಬಾಳಿಗೇರಿ ಊರು ಬೇಕಾದರೆ ನಾಲ್ಕು ಕಿಲೋಮೀಟ್ರ್ ಐದು ಮೀಟ್ರ್ ಇದೆ. ಇದು ಊರು ಬಿಟ್ಟು ದೂರ, ಅಂದರೆ ಇದು ನಾಲ್ಕು ಕಿಲೋಮೀಟ್ರ್ ಆಗತ್ತೆ ರೀ. ತೊಟ್ಟಿಲು ಕಾರ್ಯಕ್ರಮ ಮಾಡ್ತಾರೆ ಮಾಡಿದರು ಇವಾಗ. ನನ್ನ ಆವಾಗ ಕರೀಲಿಕ್ಕೆ ಬಂದರು, ನಾನು ಎಲ್ಲ ಕಾರ್ಯಕ್ರಮ ಮುಗಿಸ್ಕೊರಿ, ಕುಂದ್ರಕ್ಕಾಗಲ್ಲ, ಯಾಕೆಂದರೆ ಸೆಕೆ ಇತ್ತಲ್ವ, ಫುಲ್ಲು ಸೆಕೆ ಇದೆ ಮತ್ತು ತುಂಬ ಬಿಸಿಲೈತಿ, ಮಳೆ ಇಲ್ಲ ಏನಿಲ್ಲ. ಅದ್ರ ಸಲುವಾಗಿ ಕೂಡ್ರಕ್ಕಾಗಲಿ ಆಗೋದಿಲ್ಲ. ಗುಡಿ ಸಣ್ಣದಿದೆ, ಒಂದು ಫ್ಯಾನ್ ಸೌಕರ್ಯ ಇಲ್ಲ. ಅದ್ರ ಸಲುವಾಗಿ ಬೇಡ, ಗುಡಿ ಸಣ್ಣದಿದೆ, ಕುಂದ್ರಲಿಕ್ಕೆ ಅನಾನುಕೂಲ ಆಗುತ್ತೆ, ತೊಂದರೆ ಆಗತ್ತಂತ ಒಲ್ಲೆ ಅಂದೆ. ಅಂದರೆ ಕಾರ್ಯಕ್ರಮ ಮುಗಿಯೊತ್ತಿಗೆ ಬರ್ತೀನಿ, ಮುಗಿದಿದೆ ಮುಗಿದಿದೆ ಅಂತ ಕರ್ಕೊಂಬಂದಾರ ನೋಡ್ರಿ. ಇನ್ನೂ ಉಡಿ ತುಂಬೋ ಕಾರ್ಯಕ್ರಮ ಮುಗ್ದಿದೆ, ತೊಟ್ಟಿಲು ಕಾರ್ಯಕ್ರಮ ಮಾಡಾಕತ್ತಾರ ನೋಡ್ರಿ. ನೋಡ್ರಿ ಇದೇ ನೋಡ್ರಿ ಸೀಮೆ ಲಕ್ಕಮ್ಮ ದೇವಿ ಅಂತಾರೆ ನೋಡ್ರಿ ಇವರೇ. ಇದೇ ತಾಯಿ ಸೀಮೆ ಲಕ್ಷ್ಮೀ ದೇವಿ ಅಂದ್ರೆ ಈ ತಾಯಿ ಬರೀ ತಾಯಿ ಆಶೀರ್ವಾದವನ್ನು ಪಡೆದುಕೊಳ್ಳೋಣಂತ ಎಲ್ಲರಿಗೂ ಆ ಲಕ್ಷ್ಮೀ ದೇವಿ ಎಲ್ಲರಿಗೂ ಅಷ್ಟ ಐಶ್ವರ್ಯವನ್ನು ಕೊಡಲಿ ಅಂತ ಬೇಡಿ ಬೇಡಿಕೊಳ್ಳುತ್ತಾ ಬರ್ರಿ. ಇಲ್ಲೇ ಎಲ್ಲ ಹೆಣ್ಣು ಗಂಡು ಮಕ್ಕಳು ಒಂದು ಪರದೆ ಹಿಡ್ದಾರ ನೋಡ್ರಿ. ಪರದೆ ಯಾಕೆ ಹಿಡ್ದಾರಪ್ಪ ಅಂತ ಕೇಳಿದ್ರೆ ಖುಷಿನ ಅಂದರೆ ಒಂದು ಪಾಪುನ ಮ್ಯಾಗಿಂದ ಕೆಳಗೆ ಬಿಡ್ತಾರೆ ನೋಡ್ರಿ. ಹಾಸ ಪರದೆ ಹಿಡ್ದಾರಲ್ವ, ಅಲ್ಲಿ ಮ್ಯಾಗಿಂದ ಕೆಳಗೆ ಆ ಖುಷಿನ ಒಗಿತಾರೆ ನೋಡ್ರಿ. ಅಂದ್ರೆ ಬೇಡ್ಕೊಂತಾರ ಅವ್ರು, ಯಾರಾದರೂ ಸಂತಾನ ಇರಲಿಲ್ಲ ಅಂದ್ರೆ ನಮಗೆ ಸಂತಾನ ಕೊಟ್ಟರೆ ಹಾರಸ್ತೀನಿ ತಾಯಿ ನಿನ್ನ ಗುಡಿ ಮುಂದೆ ಖುಷಿನ ಹಾರಿಸ್ತೀನಿ ಅಂತ ಬೇಡ್ಕೊಂತ ಬೇಡ್ಕೊಂಡ್ರೆ ಮಕ್ಕಳು ಆಗತ್ತ ಅನ್ನುವಂಥ ನಂಬಿಕೆ ನೋಡ್ರಿ.
ಇದು ಹಿಡ್ಕೊ ಕೈ ಆಡ್ಕೋತಾರ ಕೈ ಆಡ್ಕೋದಿತ್ತು ಸೆಲ್ಫಿ
ಅದ್ರ ಸಲುವಾಗಿ ಏನು ಮಾಡ್ತಾರೆ ಅಂತ ಕೇಳಿದರೆ ಬೇಡ್ಕೊಂಡಾರ ಅವ್ರಿಗೆ ಪಾಪು ಆಗ್ಯದಂತ.
ವಿಡಿಯೋ ಕಾಲ್
ಅದ್ರ ಸಲುವಾಗಿ ಮ್ಯಾಗಿಂದ ಕೆಳಗೆ ಈ ಪರದೆ ಒಳಗೆ ಪಾಪುನ ಬಿಡ್ತಾರೆ ನೋಡ್ರಿ.
ಶಾರ್ಟ್ ಬೇಡ
ಪಾಪುನಿಗೆ ಬಿಡೋಕ್ಕಿಂತ ಮುಂಚೆ ಆ ತೆಂಗಿನಕಾಯಿ, ಅರಿಶಿನ, ಮಡಿಕೆ ಮತ್ತು ಹೂವು, ಒಂದು ಅಕ್ಷತೆ ಕಾಳು ಸೇರಿಕೊಂಡು ಮೊದಲು ಒಗಿತಾರೆ ಪರದೆದಾಗ.
ಖುಷಿ ಹಾರಿಸ್ತಾರ ಇದ್ರಾಗ. ಹಾ, ಮಾಡೀನಿ. ಇಲ್ಲಿ ನಂಬರ್ ಬರ್ತತ್ಲ ಇಲ್ಲಿ.
ಆ ನಂತರ ಆ ಕೂಸಿನ ಒಗಿತಾರೆ ನೋಡ್ರಿ.
ಈಗ ಆಫ್ ಮಾಡಿ ಮತ್ತೊಮ್ಮೆ ಮಾಡಪ್ಪ.
ನೋಡ್ರಿ ಒಗದ್ರಿ ಇವಾಗ ತೆಂಗಿನಕಾಯಿ, ಇನ್ನು ಕೂಸಿನ ಒಗಿತಾರೆ.
ಚಾಲು ಮಾಡಿ.
ಅಂದ್ರೆ ಒಂದು ನಂಬಿಕೆ ರೀ, ಏನಂತ ಏನೋ ತಾಯಿಗೆ ಬೇಡ್ಕೊಂಡ್ರೆ ಒಂದು ಸಂತಾನ ಭಾಗ್ಯ ಆಗತ್ತೆ ಅನ್ನುವಂಥ ಒಂದು ನಂಬಿಕೆ.
ಖುಷಿನ ಹಾರಿಸ್ತಾರ ಅದ್ರಾಗ.
ಆ ನಂಬಿಕೆಯಂತೆ ತಾಯಿ ನಂಬಿಕೆಯನ್ನು ಉಳಿಸ್ಕೊಂಡು ಎಲ್ಲರಿಗೂ ಆ ದೇವಿ ಆಶೀರ್ವಾದವನ್ನು ಕೊಡಲಿ. ಲಕ್ಷ್ಮಿ ಅಂದರೆ ಎಲ್ಲರಿಗೂ ಇಷ್ಟ, ಲಕ್ಷ್ಮಿ ಅಂದರೆ ಎಲ್ಲರಿಗೂ ಬೇಡ ಅನ್ಸಲ್ಲ, ಎಲ್ಲರಿಗೂ ಬೇಕು. ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರು ಹಿಡ್ಕೊಂಡು ಎಲ್ಲರಿಗೂ ಲಕ್ಷ್ಮಿ ಅಂದರೆ ಪ್ರೀತಿ. ಆ ಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಿಮಗೂ ನಮಗೂ ಅಂತ. ನೋಡ್ರಿ ಇವಾಗ ಖುಷಿನ ಒಗಿತಾ ಇದ್ದಾರೆ ಎಲ್ಲರೂ, ಆ ಕಡೆ ಲಕ್ಷ ಇದೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟನೋ ಪ್ಲೀಸ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಯಾಕಂದರೆ ನಿಮ್ಮ ಸಪೋರ್ಟ್ದಿಂದಲೇ ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸು ಬೆಳಿಲಿಕ್ಕೆ ಸಾಧ್ಯತೆ. ಲೈಕ್ ಮಾಡೋದ್ರಿಂದನೂ ಏನೊಂದು ಲಾಸ್ ಆಗಲ್ಲ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಒಂದು ರೂಪಾಯಿನೂ ಕೂಡ ಲಾಸ್ ಆಗಲ್ಲ, ಕಮೆಂಟ್ ಮಾಡೋದ್ರಿಂದನೂ ಕೂಡ ಏನೂ ಲಾಸ್ ಆಗಲ್ಲ. ಆದರೆ ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ ಬೆಳಿಬೇಕಾದ್ರೆ ನಿಮ್ಮಂಥವ್ರು ದೊಡ್ಡ ಮನಸ್ಸು ಮಾಡಿ ನೋಡ್ರಿ ಇವಾಗ.